ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆಯೇ ಇನ್ನೊಮ್ಮೆ ಗಮನವಿಟ್ಟು ಕೇಳಿ, ಹಾಗೆ ಗಮನ ಕೊಟ್ಟು ನೋಡಿ. ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರವಾದ ಹುಡಾ ರಚಿಸಲ್ಪಟ್ಟ ರಾಯನಾಳ್ ಗ್ರಾಮದ ಸರ್ವೆ ನಂಬರ್ 88ರಲ್ಲಿನ ಸರ್ವೆ ನಂಬರ್ 235 ಹಾಗೂ 236 ನಿವೇಶನಗಳನ್ನು ಪ್ರಾಧಿಕಾರದಿಂದ ಕ್ರಯಪತ್ರ ಆಗದೇ ಇದ್ದರೂ ಕೂಡ ಭೂಗಳರ ಕೈವಾಡದಿಂದ ಕ್ರಯಪತ್ರ ಮಾಡುವ ಮುಖಾಂತರ ಅಮಾಯಕ ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾರೆ. ಈ ವಿಷಯದ ಬಗ್ಗೆ ಪ್ರಾಧಿಕಾರದ ಆಯುಕ್ತರ ಗಮನಕ್ಕೂ ತಂದರೂ ಕೂಡ ಈ ಆಯುಕ್ತ ಮಹಾನುಭಾವರು ಉಡಾಫೆ ಉತ್ತರವನ್ನು ನೀಡುತ್ತಿದ್ದಾರೆ. ಇದು ಇವರಿಂದ ಆಗದ ಕೆಲಸ ಎಂದು ಮುಂದೆ ನಾವು ಹುಡಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀ ಶಾಕೀರ್ ಸನದಿಯವರ ಗಮನಕ್ಕೆ ತಂದ ಕೂಡಲೇ ನಮಗೆ ಸ್ಪಂದಿಸಿ ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಈ ಫೇಕ್ ಡಾಕ್ಯುಮೆಂಟ್ಗಳ ನಿವೇಶನಗಳನ್ನು ಹುಬ್ಬಳ್ಳಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಪತ್ರ ಬರೆದು ಫರ್ದರ್ ಟ್ರಾನ್ಸಾಕ್ಷನ್ ಆಗಬಾರದೆಂದು ತಿಳಿಸಿರುತ್ತಾರೆ. ಅದೇ ರೀತಿ ಈ ಫೇಕ್ ಡಾಕ್ಯುಮೆಂಟ್ಗಳ ಸೃಷ್ಟಿಕರ್ತ ಯಾರು ಎಂಬುದನ್ನು ಕಂಡುಹಿಡಿಯಲು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವರಿಗೆ ದೂರು ದಾಖಲು ಮಾಡಲು ಕೂಡ ನಾನು ಪತ್ರ ಬರೆಯುತ್ತೇನೆಂದು ನಮಗೆ ಆಶ್ವಾಸನೆ ಕೊಟ್ಟಿರುತ್ತಾರೆ. ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ನಾವು ಹುಡಾದ ಕರ್ಮಕಾಂಡವನ್ನ ಬಯಲಿಗೆ ಎಳೆದಿದ್ದೇವೆ. ಇದೇ ಸಂದರ್ಭದಲ್ಲಿ ನಮ್ಮ ವರದಿಗಾರರ ಜೊತೆ ಹುಡಾ ಅಧ್ಯಕ್ಷರಾದ ಶಾಕೀರ್ ಸನದಿಯವರು ಮಾತನಾಡಿ, ನೀವು ಮಾಡಿರೋ ಕೆಲಸ ಶ್ಲಾಘನೀಯ ಎಂದು ಹೊಗಳಿದರು. ಆನಂದ್ ಬೆಳಕಲ್, ಕರಾಳ ಸತ್ಯ ನ್ಯೂಸ್, ಹುಬ್ಬಳ್ಳಿ.
ಸರ್, ಹುಬ್ಬಳ್ಳಿ ನಗರದ ರಾಯನಾಳ್ ಗ್ರಾಮದಲ್ಲಿ ಇವು ಏನು ಎರಡು ಪ್ಲಾಟಿನ ನಾನು ನಿಮ್ಗೆ ಕೇಳಕ್ಕೆ ಬರ್ತಿಲ್ಲ. ಇದು ನಿಮ್ಮ ಪ್ರಾಧಿಕಾರಲಿಂತ್ರನ ಹಿಂಬರ ಕೊಟ್ಟಿದ್ದಾರೆ, ನಮ್ಮಲ್ಲಿ ಇಲ್ಲಿ ಪೇಪರ್ಸ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಸೇಲ್ ಡೀಡ್ ಎಲ್ಲ ಆಗಿದೆ. ಇದ್ರ ಬಗ್ಗೆ ನೀವು ಏನು ಕ್ರಮ ತಗೊಂತೀರ ಅಂತ ಹೇಳ್ಬಿಟ್ಟು ಹೇಳ್ಬೋದಾ?
ನೋಡ್ರಿ, ಈ ಲ್ಯಾಂಡ್ ಮಾಫಿಯಾ ಅದಾರಲ್ಲ, ನಾವು ಹಿಂದೆ ಬೇಕಾದ್ರೆ ನೋಡಿದಾಗ ತಾಜ್ ಮಹಲು ಮಾರ್ಯಾರ, ಪಾರ್ಲಿಮೆಂಟ್ ಮಾರ್ಯಾರ, ರಾಷ್ಟ್ರಪತಿ ಮನಿನೂ ಮಾರ್ಯಾರ. ಸೊ ನಾವು ಅದನ್ನು ಅಲ್ಲಿ ಹೇಳಕ್ಕಾಗಂಗಿಲ್ಲ. ಎಸ್, ನೀವೇನು ಐಡೆಂಟಿಫೈ ಮಾಡಿ ಕೊಡಕತ್ತೀರಿ, ಆಗಿರಬಹುದು, ಅದನ್ನು ಆಗಿಲ್ಲ ಅನ್ನೋಂಗಿಲ್ಲ. ಯಾಕಂದ್ರೆ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದಾಗ ಸಬ್ ರಿಜಿಸ್ಟರ್ಗೂ ಏನು ಮಾಡಕ್ಕೆ ಬರಂಗಿಲ್ಲ. ಅವ್ರು ಅದನ್ನ ಇಟ್ಕೊಂಡು ರಿಜಿಸ್ಟರ್ ಮಾಡಿರ್ತಾರೆ. ಸೊ ನಮ್ಮಿಂದ ನಿಮ್ಗೊಂದು ಹಿಂಬರ ಬಂದದ, ಇದನ್ನು ನಮ್ಮ ಆಫೀಸ್ನಾಗ ಯಾವ ಡಾಕ್ಯುಮೆಂಟ್ ಕ್ರಿಯೇಟ್ ಆಗಿಲ್ಲ ಅಂತೇಳಿ. ಅದನ್ನೇ ಇಟ್ಕೊಂಡು ತಾವೇನೋ ಕಂಪ್ಲೇಂಟ್ ಈಗ ನಂಗೆ ಹೇಳಕತ್ತೀರಿ, ಇಮಿಡಿಯೇಟ್ಲಿ ಫರ್ದರ್ ಟ್ರಾನ್ಸಾಕ್ಷನ್ ಇದು ಆಗಿರಬಾರ್ದು, ಇದನ್ನು ಬ್ಲಾಕ್ ಮಾಡಿಸ್ತೀನಿ. ನಮ್ಮ ಆಫೀಸಿಂದ ಲೆಟ್ರ್ ಕೊಟ್ಟು ಸಬ್ ರಿಜಿಸ್ಟರ್ ಬರೆದು ಬ್ಲಾಕ್ ಮಾಡಿಸ್ತೀವಿ. ಮತ್ತು ಯಾರಾದರೂ ಆ ಲೀಗಲ್ ಏಡ್ಸ್ ಬಂದ್ರಂತ ಕೊಡ್ರಿ, ಅಂದ್ರೆ ಯಾರಿಗೂ ಯಾರ್ದು ಯಾರಿಗೂ ಅನ್ಯಾಯ ಆಗೈತಿ ಅವ್ರು ಬಂದ್ರಂದ್ರೆ ನಮ್ಮ ಕಡೆ ಇದ್ದಂಥ ಡಾಕ್ಯುಮೆಂಟನ್ನು ಕಂಪೇರ್ ಮಾಡಿ, ಅವ್ರ ಕಡೆ ತಂದಂಥ ಡಾಕ್ಯುಮೆಂಟ್ ಕಂಪೇರ್ ಮಾಡಿ, ಥ್ರೂ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿಸಿ ಆ ಜಮೀನನ್ನು ಅವ್ರಿಗೆ ಹೊಳ್ಳಿ ಕೊಡಿಸ್ಲಿಕ್ಕೂ ನಾನು ಪ್ರಯತ್ನ ಮಾಡ್ತೇನೆ. ಎಲ್ಲಿವರೆಗೆ ನಾನು ಅಧಿಕಾರದಾಗ ಇರ್ತೇನೆ ಅಲ್ಲಿವರೆಗೆ ನಾನು ಪ್ರಯತ್ನ ಮಾಡ್ತೇನೆ. ಇನ್ ಕೇಸ್ ಇಲ್ಲಪ್ಪ ಅಂದ್ರೂ ಏನು ಫೇಕ್ ಡಾಕ್ಯುಮೆಂಟ್ ಮಾಡುವಂಥ ಜಾಲ ಐತಲ್ಲ ಹುಬ್ಳಿ ಧಾರವಾಡನಾಗ, ಅವ್ರ ವಿರುದ್ಧ FIR ಆಗ್ಬೇಕಂತೇಳಿ ನಾನು ಸ್ವತಃ ಪೊಲೀಸ್ ಕಮಿಷನರ್ಗೆ ಹಿಂದೂ ಕೊಟ್ಟಿದ್ದೆ, ಇನ್ನು ಮುಂದೂ ಕೊಡ್ತೇನೆ.
ತುಂಬಾ ಧನ್ಯವಾದಗಳು ಸರ್. ಇದೊಂದು ತನಿಖೆ.